ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಬಾಗಲೂರು ಯಲಹಂಕ ಕಂಟ್ರಿ ಕ್ಲಬ್ ನಲ್ಲಿ ರೆಡ್ಡಿ ಜನಾಂಗದ ಔತಣ ಕೂಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮಕ್ಕೆ ಆಂಧ್ರಪ್ರದೇಶ ಹಾಗೂ ಕರ್ನಾಟಕ ರಾಜ್ಯಾದ್ಯಂತ ಹಲವು ವಿಧಾನಸಭಾ ಕ್ಷೇತ್ರಗಳಿಂದ ರೆಡ್ಡಿ ಜನಾಂಗದ ಕುಲಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಮುಖ್ಯ ಅತಿಥಿಯಾಗಿ ವೈಎಸ್ಆರ್ ಕಾಂಗ್ರೆಸ್ ಪಾರ್ಟಿ ರಾಷ್ಟ್ರ ಅಧಿಕಾರ ಪ್ರತಿನಿಧಿ ಆರ್ ಶ್ಯಾಮಲಾ ರೆಡ್ಡಿ ಹಾಗೂ ರಾಮಲಿಂಗಾರೆಡ್ಡಿರವರ ಶ್ರೀಮತಿ ಚಾಮುಂಡೇಶ್ವರಿರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮಕ್ಕೆ ಎಲ್ಲ ರೆಡ್ಡಿ ಜನಾಂಗದವರು ಭಾಗಿಯಾಗಿದ್ದರು ಹಾಗೂ ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಎಲ್ಲರಿಗೂ ಜಗನ್ಮೋಹನ್ ರೆಡ್ಡಿರವರು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿದರು.
ಏನ್ ಹೇಳಕ್ ಬಯಸ್ತೀರಾ ಸರ್, ಕಾರ್ಯಕ್ರಮ ಯಶಸ್ವಿ ಆಗಿರೋದಕ್ಕೆ?
ಇದೇ ಪ್ರಪ್ರಥಮ ಬಾರಿ ಬಾರಿಯಾಗಿ ನಮ್ಮ ಕಂಟ್ರಿ ಕ್ಲಬ್ಬಲ್ಲಿ ರೆಡ್ಡಿ ಜನಾಂಗದ ಒಂದು ಔತಣಕೂಟ ಇಟ್ಕೊಂಡಿದ್ವಿ. ಪಾರ್ಟಿಗಳಿಗೆ ಅತೀತವಾಗಿ ಯಾವ ಪಾರ್ಟಿಯನ್ನು ನಾವು ಕರೆದಿಲ್ಲ, ಎಲ್ಲ ಪಾರ್ಟಿಯಿಂದನೂ ಬಂದಿದ್ದಾರೆ. ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, Y S R C P ಆಗಿರ್ಬೋದು, ಎಲ್ಲ ಪ್ರಮುಖರು ಬಂದಿದ್ರು ಇವತ್ತು. ಪ್ರತಿಯೊಬ್ಬರು ಬಂದರು, ತುಂಬ ಸಂತೋಷದಿಂದ ಸಡಗರದಿಂದ ಎಲ್ಲ ಒಟ್ಟುಗೂಡಿ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಒಳ್ಳೆಯ ಇವರಿಗೆ ವಿಧ ವಿಧವಾದ ಭೋಜನ ಕೂಟ ಕೂಡ ಮಾಡಿದ್ವಿ. ಎಲ್ಲ ತುಂಬ ಸಂತೋಷ ಪಟ್ಟಿದ್ದಾರೆ. ಫಸ್ಟ್ ಟೈಮ್ ಮಾಡಿರೋದು ಇದು ನಾವು ಈ ಕಡೆ ಬೆಂಗಳೂರು, ನಾರ್ತ್ ಬೆಂಗಳೂರು ಭಾಗದಲ್ಲಿ. ಇದೇ ರೀತಿ ಇನ್ನು ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮಗೆ ಇವತ್ತು ಎಲ್ಲರೂ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಮಾಡಬೇಕು, ನಾವು ಖಂಡಿತವಾಗಿ ನಿಮಗೆ ಎಲ್ಲ ಸಪೋರ್ಟ್ ಮಾಡ್ತೀವಿ, ನಾವು ನಿಮ್ಮ ಕೈಲಾಗಿದ್ದು ಅಂತೇಳಿ ಎಲ್ಲರೂ ಅವರ ಹೇಳಿದ್ದಾರೆ ನಮಗೆ. ಸೊ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಬೇರೆ ಪಕ್ಕದ ರಾಜ್ಯಗಳಿಂದ
ಬಂದಿದ್ದಾರೆ ಬಂದಿದ್ದಾರೆ ಹೌದು. ಅಲ್ಲಿ ರಾಪ್ತಾಡುಯಿಂದ ಎಮ್ ಎಲ್ ಎ ಅವರು ಬಂದಿದ್ದರು.
ಈ ಸಂದರ್ಭದಲ್ಲಿ ದೊಡ್ಡ ಕಾರ್ಯಕ್ರಮನೇ ಸಮಾವೇಶ ಥರ ಮಾಡಬೇಕು.
K K R G S ಹೌದು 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 ಮಾಡಿದೆ. ಅದು ಅದು ಅತಿ ಶೀಘ್ರದಲ್ಲೇ ಆಗುತ್ತೆ ಮ್ಯಾಮ್, ಅದು ಕೂಡ ಆಗುತ್ತೆ.
ಡೇಟ್ ಏನಾದರೂ
ಇನ್ನೂ ಡಿಕ್ಲೇರ್ ಆಗಿಲ್ಲ, ಮೀಟಿಂಗ್ಗಳು ನಡೀತಾ ಇದ್ದಾವೆ. ಒಂದು ಫೈನಲ್ ಡಿಸಿಷನ್ ಬಂದಮೇಲೆ ಎಲ್ಲ ನಾಯಕರೆಲ್ಲ ಡಿಸಿಷನ್ ಬಂದಮೇಲೆ ಮಾಡ್ತಾರೆ, ಅದು ಕೂಡ ಕೊಡ್ತಾರೆ.
Shyamala, YSR Congress party రాష్ట్ర అధికార ప్రతినిధిగా ఆంధ్రప్రదేశ్లో ఉంటున్నాను. And I feel so proud and honour. ఈరోజు రెడ్డి బంధు బెంగళూరు సమావేశానికి ఇక్కడికి వచ్చినందుకు చాలా చాలా హ్యాపీగా ఉంది. ఎందుకంటే Reddy community must unite. This is hard time. They must be united and they must go forward. They must reach heights because they have the capacity and the capability of uh, reaching heights and shine bright. So a small unity is missing all these days. With these events like uh, um, this uh, Reddy Bandhu Samavesa and all, if they, they must have it regularly, they must meet regularly, and they must grow our community strong, stronger, strongest. <laughs> And I'm very happy to be here. Thank you.
ಆಂಧ್ರ, ತೆಲಂಗಾಣ ಮತ್ತೆ ಕರ್ನಾಟಕ ಎಲ್ಲ ಕಡೆಯಿಂದ ರೆಡ್ಡಿ ಬಂಧುಗಳೆಲ್ಲ ಒಟ್ಟಿಗೆ, ಏನು ಬೇರೆ ಏನು ವಿಶೇಷ ಇಲ್ಲ, ಒಂದು ವನಭೋಜನ ಅಂತ ಒಂದು ಕಾರ್ಯಕ್ರಮ ಮಾಡಿಕೊಂಡು ಎಲ್ಲರೂ ಕೂಡ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ. ಬಹಳ ಸಂತೋಷವಾಗುತ್ತೆ ಎಲ್ಲರೂ ಈ ಥರ ಒಗ್ಗಟ್ಟಿಂದ ಎಲ್ಲರೂ ಮಾತಾಡಿಕೊಂಡು ಅವರ ಕಷ್ಟ ಸುಖಗಳನ್ನ ಹಂಚ್ಕೊಂಡು ಈ ಥರ ಒಟ್ಟಿಗೆ ನೋಡೋದೇ ಒಂದು ಸಂತೋಷ. ಅದನ್ನು ನಾನು ಕೂಡ ರಾಮಲಿಂಗಾರೆಡ್ಡಿಯವ್ರ ಊರಲ್ಲಿ ಇಲ್ಲ, ಅವರು ಹುಬ್ಳಿ ಹೋಗಿರೋದ್ರಿಂದ ನಾನಿಲ್ಲಿ ಭಾಗವಹಿಸ್ತಾ ಇದ್ದೀನಿ.
ನಿರ್ದೇಶಕರಾಗಿದ್ದೀನಿ. ಸುಮಾರು ಮೂರು ಬಾರಿ ನಾಲ್ಕು ಬಾರಿ ನಾನು ಈ ರಾಜ್ಯದಲ್ಲಿ ಎಲ್ಲ ಓಡಾಡಿ ನನ್ನ ಕಂಟಿನ್ಯೂ ಆಗಿ ನನಗೆ ಮಾಡ್ಕೊಂಡು ಬಂದಿದ್ದಾರೆ ನಿರ್ದೇಶಕರಾಗಿ. ನಮ್ಮ ಕುಟುಂಬ ಎಲ್ಲ ರೆಡ್ಡಿ ಪದಾಧಿಕಾರಿಗಳಿಗೂ ಎಲ್ಲ ರೆಡ್ಡಿಯ ಶಾಸಕರಿಗೂ ಸಚಿವರುಗಳಿಗೂ ನಾನು ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಇಡೀ ಕರ್ನಾಟಕದಲ್ಲಿ ಕುಪೇಂದ್ರ ರೆಡ್ಡಿ ಇರ್ಬೋದು, ರಾಮಲಿಂಗಾರೆಡ್ಡಿ ಇರ್ಬೋದು, ನಮ್ಮ ವಿಶ್ವನಾಥ್ ಇರ್ಬೋದು, ಸತೀಶ್ ರೆಡ್ಡಿ ಅವರು ಇರ್ಬೋದು, ಎಲ್ಲ ಕುಪೇಂದ್ರ ರೆಡ್ಡಿ ಅವರು, ನಮ್ಮ ರಾಮಮೂರ್ತಿ ಅವರು, ಇವರೆಲ್ಲ ನಿಂತ್ಕೊಂಡು ವಿಶೇಷವಾಗಿ ನಮ್ಮ ಸಮಾಜದ ನೂರು ವರ್ಷ ಸಾಧನೆ ಕೂಡ ಮಾಡ್ತಾ ಇದ್ದಾರೆ. ಏನಂದರೆ ನೂರು ವರ್ಷ ಆಯಿತು ರೆಡ್ಡಿ ಜನಸಂಘ ಸಂಘ ಸ್ಥಾಪನೆ ಆಗಿ, ಇವತ್ತು ಇವತ್ತವರೆಗೂ ನಮ್ಮ ಇದರಲ್ಲಿ ಎಲೆಕ್ಷನ್ ಇಲ್ಲ. ಎಷ್ಟೋ ಮೂವತ್ತು ಸಾವಿರ ಜನ ಸದಸ್ಯರಿರ್ಬೋದು, ನಾಲ್ಕು ಲಕ್ಷ ರೂಪಾಯಿ ಇದು ನಲವತ್ತು ಲಕ್ಷ ಜನ ಸದಸ್ಯರಿದ್ದಾರೆ ಇಡೀ ರಾಜ್ಯದಲ್ಲಿ ರೆಡ್ಡೀಸು. ಇವತ್ತುವರೆಗೂ ನಮ್ಮ ರೆಡ್ಡಿ ಸಮಾಜದಲ್ಲಿ ಎಲೆಕ್ಷನ್ನೇ ನಡೆದಿಲ್ಲ. ಇದು ಈ ಡಿಸೆಂಬರ್ಗೆ ನೂರು ವರ್ಷ ತುಂಬುತ್ತಾಗಿದೆ. ಅದಕ್ಕೆ ನೂರು ವರ್ಷ ಇವಾಗ ಈ ಸೆಲೆಬ್ರೇಷನ್ಸು ಈ ಡಿಸೆಂಬರಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾವು ಅಂದರೆ ಇಡೀ ನಮ್ಮ ಸಮಾಜದವರೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಇವತ್ತು ಮೆಡಿಕಲ್ ಕಾಲೇಜ್ ಕೂಡ ಇಡೀ ಕರ್ನಾಟಕದಲ್ಲಿ ಬೆಂಗಳೂರಲ್ಲೇ ಡಿ ಇದು ಎರಡು ಸಾವಿರದ ಇಪ್ಪತ್ತಾರಿಗೆ ಉದ್ಘಾಟನೆ ಕೂಡ ಆಗ್ತದೆ ಮೆಡಿಕಲ್ ಕಾಲೇಜು. ನಮ್ಮ ಈ ಎಲ್ಲ ಸಚಿವರು, ಶಾಸಕರ ಎಲ್ಲ ಸದಸ್ಯರಿಂದ ಇವತ್ತು ಬೆಂಗಳೂರಲ್ಲಿ ಒಂದು medical college, Reddy medical college ಕೂಡ ಸ್ಥಾಪನೆ ಈ ಇಪ್ಪತ್ತಾರಕ್ಕೆ ಇನಾಗ್ರೇಷನ್ ಆಗ್ತದೆ ಅಂತ ಹೇಳ್ತಾ ನಿಮಗೆಲ್ಲರಿಗೂ ವಂದನೆಗಳು ಸಲ್ಲಿಸ್ತಾ ಇದ್ದೇವೆ.